ಪ್ರಧಾನಿ ನರೇಂದ್ರ modi ಫೇಕು ಅಂತ ಅವರ ವಿರೋಧ ಪಕ್ಷದವರು ಮತ್ತು ಅವರನ್ನು ವಿರೋಧಿಸುವವರು ಲೇವಡಿ ಮಾಡ್ತಾರೆ. ಬಟ್ ಈ ಶಬ್ದ ಬಹಳ ವ್ಯಾಪಕವಾಗಿದ್ದು ವೈರಲ್ ಆಗಿದ್ದು ಸಂಜೀವ್ ಭಟ್ ಎಂಬ ವ್ಯಕ್ತಿಯಿಂದ. ಹೌದು, ಗುಜರಾತ್ನ I P S ಅಧಿಕಾರಿ ಸಂಜೀವ್ ಭಟ್ ಅವರನ್ನು ಎರಡು ಸಾವಿರದ ಹದಿನೈದರಲ್ಲಿ ಅವರ ಕರ್ತವ್ಯದಿಂದ ವಜಾಗೊಳಿಸಲಾಗಿತ್ತು. ಈ ವಜಾಗೊಳಿಸಿದ ಬಳಿಕ ಅವರು ಟ್ವೀಟ್ ಮಾಡಿ modi ಯವರನ್ನು ಫೇಕು ಎಂದು ಲೇವಡಿ ಮಾಡಿದರು. ಇಂತಹ ಸಂಜೀವ್ ಭಟ್ ಈಗ ಮತ್ತೆ ಸುದ್ದಿಯಲ್ಲಿದ್ದಾರೆ. ಪ್ರಕರಣವೊಂದರ ವಿಚಾರಣೆ ಮೂವತ್ತ್ನಾಲ್ಕು ವರ್ಷಗಳ ಕಾಲ ನಡೀತದೆ. ಇಷ್ಟು ದೀರ್ಘ ವಿಚಾರಣೆಯ ಉದ್ದೇಶ ಏನು? ಜೈಲಲ್ಲಿಡೋದು, ಮತ್ತೊಂದಿಷ್ಟು ಕಿರುಕುಳ ಕೊಡೋದು. ಮೂಷಾರನ್ನು ಎದುರಿಗೆ ಹಾಕ್ಕೊಂಡ್ರೆ ಹೀಗೆ ಆಗೋದು. modi ಅಮಿತ್ ಶಾರನ್ನು ಎದುರು ಹಾಕಿಕೊಂಡ ಸಂಜೀವ್ ಭಟ್ ಎಂಬ I P S ಅಧಿಕಾರಿ ಜೀವಾವಧಿ ಜೈಲಿನಲ್ಲಿ ಕೊಳೆಯುವಂತಾಗಿದೆ. ಶನಿವಾರ ಒಂದು ಪ್ರಕರಣದಲ್ಲಿ ಅವರು ನಿರಪರಾಧಿ ಎಂದು ಸಾಬೀತಾಗಿದ್ದಾರೆ. ಹಾಗೆಂದು ಅವರು ಜೈಲಿನಿಂದ ಹೊರಬರ್ತಾರೆ ಅಂತ ತಿಳ್ಕೊಳ್ಬೇಕಾಗಿಲ್ಲ. ಡ್ರಗ್ ಹಿಡಿದ ಪ್ರಕರಣವೊಂದರಲ್ಲಿ ಅವರು ಇಪ್ಪತ್ತು ವರ್ಷಗಳ ಕಾಲ ಜೈಲು ಶಿಕ್ಷೆಗೆ ಒಳಗಾಗಿದ್ದಾರೆ. ಜಾಮ್ನಗರದಲ್ಲಿ ನಡೆದ ಕಸ್ಟಡಿ ಸಾವಿನ ಪ್ರಕರಣದಲ್ಲಿ ಅವರಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗಿದೆ. ಗುಜರಾತ್ ಕೋಮುಗಲಭೆಯಲ್ಲಿ modi ಯವರ ಪಾತ್ರದ ಬಗ್ಗೆ ಮಾತನಾಡಿದ ಸಂಜೀವ್ ಭಟ್, ಎರಡು ಸಾವಿರದ ಎರಡರ ಕೋಮುಗಲಭೆಯಲ್ಲಿ ಆಗಿನ ಗುಜರಾತಿನ ಮುಖ್ಯಮಂತ್ರಿ ನರೇಂದ್ರ modi ಯವರ ಸಹಭಾಗಿತ್ವವನ್ನು ಆರೋಪಿಸುವ ಸಾಕ್ಷ್ಯಗಳ ಅಫಿಡವಿಟನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ಸಲ್ಲಿಸಿದರು. ಆ ಮೂಲಕ ಅವರು ರಾಷ್ಟ್ರೀಯ ಲೈಮ್ಲೈಟಿಗೆ ಬಂದರು. ಹೀಗೆ modi ಯ ವಿರುದ್ಧ ಸಾಕ್ಷ್ಯ ಸಂಗ್ರಹಿಸಿದ ಅದೇ ವರ್ಷ ಎರಡು ಸಾವಿರದ ಹನ್ನೊಂದರಲ್ಲಿ ಅವರನ್ನು ಅಮಾನತು ಮಾಡಲಾಯಿತು. ಅದಾಗಿ ನಾಲ್ಕು ವರ್ಷಗಳ ಬಳಿಕ ಅಂದರೆ ಎರಡು ಸಾವಿರದ ಹದಿನೈದರಲ್ಲಿ ಅವರನ್ನು ಸೇವೆಯಿಂದ ವಜಾಗೊಳಿಸಲಾಯಿತು. ಇಂತಹ ಸಂಜೀವ್ ಭಟ್ ಈಗ ಮೂವತ್ತ್ನಾಲ್ಕು ವರ್ಷಗಳ ಹಿಂದಿನ ಪ್ರಕರಣದಿಂದ ಖುಲಾಸೆಗೊಂಡಿದ್ದಾರೆ. ಅದೀಗ ರಾಷ್ಟ್ರೀಯ ಪ್ರಾಮುಖ್ಯತೆಯ ಸುದ್ದಿಯಾಗಿ ಪ್ರಚಾರದಲ್ಲಿದೆ. ಅಂದರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅಕ್ರಮ ಶಸ್ತ್ರಾಸ್ತ್ರ ಇಟ್ಟುಕೊಂಡ ಪ್ರಕರಣದಲ್ಲಿ ಇಪ್ಪತ್ತೆರಡು ಮಂದಿಯನ್ನು ಬಂಧಿಸಲಾಗಿತ್ತು. ಅಂತಹ ಇಪ್ಪತ್ತೆರಡು ಮಂದಿಯಲ್ಲಿ ನರೇನ್ ಜಾಧವ್ ಕೂಡ ಒಬ್ಬ. ಈ ವ್ಯಕ್ತಿಯನ್ನು ಪೋರ್ಬಂದರಿನ ಪೊಲೀಸರು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಜುಲೈ ಐದರಂದು ಅಹಮದಾಬಾದ್ನ ಸಬರ್ಮತಿ ಸೆಂಟ್ರಲ್ ಜೈಲಿಗೆ ಸಾಗಿಸ್ತಾ ಇದ್ದರು. ಈ ವರ್ಗಾವಣೆಯ ಮಧ್ಯ ನರೇಂದ್ರ ಜಾಧವ್ನನ್ನು ಸಂಜೀವ್ ಭಟ್ ಅವರ ಮನೆಗೆ ಕರೆದೊಯ್ಯಲಾಗಿತ್ತು. ಈ ಸಂದರ್ಭದಲ್ಲಿ ಅವನ ದೇಹದ ವಿವಿಧ ಭಾಗಗಳ ಮೇಲೆ ಮತ್ತು ಖಾಸಗಿ ಅಂಗಗಳ ಮೇಲೆ ವಿದ್ಯುತ್ ಆಘಾತ ನೀಡಲಾಗಿತ್ತು ಎಂಬ ಆರೋಪ. ಸಂಜೀವ್ ಭಟ್ ಮತ್ತು ವಜುಬಾಯಿ ಚೌ ಎಂಬ ಕಾನ್ಸ್ಟೇಬಲ್ ಅಪರಾಧವನ್ನು ಒಪ್ಪಿಕೊಳ್ಳುವಂತೆ, ಅಂದರೆ ನರೇನ್ ಜಾಧವ್ ತಾನು ಅಪರಾಧ ಒಪ್ಪನ್ನು ಒಪ್ಪಿಕೊಳ್ಳುವಂತೆ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ, ನನ್ನನ್ನು ವಿವಸ್ತ್ರಗೊಳಿಸಿದ್ದಾರೆ ಮತ್ತು ಖಾಸಗಿ ಭಾಗಗಳು, ನಾಲಿಗೆ ಮತ್ತು ಎದೆಗೆ ವಿದ್ಯುತ್ ಆಘಾತವನ್ನು ನೀಡಿದ್ದಾರೆ ಎಂಬುದು ನರೇನ್ ಜಾಧವ್ನ ಆರೋಪವಾಗಿತ್ತು. ಪ್ರಕರಣದ ವಿಚಾರಣೆ ನಡೆಯುತ್ತಿರುವಾಗಲೇ ಕಾನ್ಸ್ಟೇಬಲ್ ಮೃತಪಟ್ಟಿದ್ದರು. ಆ ಬಳಿಕ ಸಂಜೀವ್ ಭಟ್ ಮಾತ್ರ ಈ ಪ್ರಕರಣದ ವಿಚಾರಣೆಯಲ್ಲಿ ಉಳಿದಿದ್ದರು. ಸುದೀರ್ಘ ಕಾನೂನು ಪ್ರಕ್ರಿಯೆಗಳ ಹೊರತಾಗಿಯೂ ಈ ಆರೋಪವನ್ನು ಸಾಬೀತುಪಡಿಸಲು ಸಾಕ್ಷಿಗಳು ಸಿಕ್ಕಿಲ್ಲ. ಈ ಪ್ರಕರಣದಲ್ಲಿ ಅನುಮಾನಗಳನ್ನು ಹೊರತುಪಡಿಸಿ ಏನನ್ನೂ ಸಾಬೀತುಪಡಿಸಲು ಪ್ರಾಸಿಕ್ಯೂಷನ್ಗೆ ಸಾಧ್ಯವಾಗಿಲ್ಲ ಎಂದು ನ್ಯಾಯಾಲಯ ಹೇಳಿದೆ ಮತ್ತು ಈ ಪ್ರಕರಣದಿಂದ ಸಂಜೀವ್ ಭಟ್ರನ್ನು ಖುಲಾಸೆಗೊಳಿಸಿದೆ.
ಸಂಜೀವ್ ಭಟ್ ಈಗಲೂ ರಾಜ್ಕೋಟ್ನ ಕೇಂದ್ರ ಕಾರಾಗೃಹದಲ್ಲಿದ್ದಾರೆ. ಈ ಪ್ರಕರಣದಿಂದ ಖುಲಾಸೆಗೊಂಡರೂ ಅವರು ಅಲ್ಲಿಯೇ ಇರಲಿದ್ದಾರೆ. ಯಾಕೆಂದರೆ ಅವರು ಒಂದು ಪ್ರಕರಣದಲ್ಲಿ ಜೀವಾವಧಿ, ಇನ್ನೊಂದು ಪ್ರಕರಣದಲ್ಲಿ ಇಪ್ಪತ್ತು ವರ್ಷಗಳ ಜೈಲು ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ಲಾಲ್ ಕೃಷ್ಣ ಅದ್ವಾನಿ ರಥಯಾತ್ರೆ ಮಾಡಿದ ಆ ಸಮಯದಲ್ಲಿ, ಅಂದರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಜೋಧ್ಪುರದಲ್ಲಿ ಕೋಮು ಗಲಭೆ ನಡೆದಿತ್ತು. ಆಗ ನೂರ ಐವತ್ತು ಮಂದಿಯನ್ನು ಪೊಲೀಸರು ವಶಕ್ಕೆ ಪಡೆದಿದ್ದರು. ಆಗ ಸಂಜೀವ್ ಭಟ್ ಅಡಿಷನಲ್ ಸೂಪರಿಂಟೆಂಡೆಂಟ್ ಪೊಲೀಸ್ ಆಗಿದ್ದರು. ಪೊಲೀಸರು ವಶಕ್ಕೆ ಪಡೆದಿದ್ದ ನೂರ ಐವತ್ತು ಮಂದಿಯನ್ನು ವಿಚಾರಣೆಯ ಬಳಿಕ ಬಿಡುಗಡೆಗೊಳಿಸಿದರು. ಹೀಗೆ ಬಿಡುಗಡೆಗೊಂಡವರಲ್ಲಿ ಪ್ರಭುದಾಸ್ ವೈಷ್ಣಾನಿ ಎಂಬ ವ್ಯಕ್ತಿ ಮೃತಪಟ್ಟಿದ್ದ. ಇದು ಪೊಲೀಸ್ ಕಸ್ಟಡಿಯಲ್ಲಿರುವಾಗ ನಡೆದ ಹಲ್ಲೆಯ ಕಾರಣದಿಂದ ನಡೆದ ಸಾವು ಎಂಬ ಪ್ರಕರಣವನ್ನು ಸಂಜೀವ್ ಭಟ್ಟರಿಗೆ ಜೀವಾವಧಿ ಶಿಕ್ಷೆಗೆ ಕಾರಣವಾಯಿತು. ಸಂಜೀವ್ ಭಟ್ಟರ ಪತ್ನಿ ಶ್ವೇತಾ ಹೇಳುವಂತೆ ಗುಜರಾತ್ ಗಲಭೆಯಲ್ಲಿ ಮೋದಿಯವರ ಪಾತ್ರದ ಬಗ್ಗೆ ಸಂಜೀವ್ ಭಟ್ ಮಾತನಾಡಿದ ಕಾರಣಕ್ಕಾಗಿ ಈ ಪ್ರಕರಣದಲ್ಲಿ ಸಂಜೀವ್ ಭಟ್ಟರನ್ನು ಸಿಲುಕಿಸಲಾಯಿತು. ಶ್ವೇತಾರವರ ಪ್ರಕಾರ ನೂರ ಐವತ್ತು ಮಂದಿಯನ್ನು ಬಂಧಿಸುವಾಗ ಆಗಲಿ ಅಥವಾ ಅವರ ವಿಚಾರಣೆ ನಡೆಸುತ್ತಿರುವಾಗ ಆಗಲಿ ಸಂಜೀವ್ ಭಟ್ ಜೋಧ್ಪುರದಲ್ಲಿ ಇರಲೇ ಇಲ್ಲ. ಸಂಜೀವ್ ಭಟ್ ಶಿಕ್ಷೆಗೆ ಒಳಗಾಗಿರುವ ಇನ್ನೊಂದು ಪ್ರಕರಣ ವಕೀಲರನ್ನು ಬಂಧಿಸಿದ್ದು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ರಾಜಸ್ಥಾನದ ವಕೀಲ ಸುಮೀರ್ ಸಿಂಗ್ ರಾಜ್ಪುರೋಹಿತ್ ಗುಜರಾತ್ನ ಪಾಲನ್ಪುರ್ ಹೋಟೆಲ್ನಲ್ಲಿದ್ದರು. ಆಗ ಅವರನ್ನು ಡ್ರಗ್ಸ್ನೊಂದಿಗೆ ವಶಕ್ಕೆ ತೆಗೆದುಕೊಳ್ಳಲಾಗಿತ್ತು. ಖುದ್ದು ಸಂಜೀವ್ ಭಟ್ ಡ್ರಗ್ಸನ್ನು ಇಟ್ಟು ವಕೀಲರನ್ನು ಸಿಲುಕಿಸಿದ್ದಾರೆ ಎಂದು ಆರೋಪಿಸಿದ್ದ ಪ್ರಕರಣದಲ್ಲಿ ಗುಜರಾತ್ನ ಪಾಲಂಪುರ್ ಟೌನ್ ಸ್ಟೇಷನ್ ನ್ಯಾಯಾಲಯ ಅವರಿಗೆ ಇಪ್ಪತ್ತು ವರ್ಷಗಳ ಶಿಕ್ಷೆ ವಿಧಿಸಿದೆ. ಎರಡು ಸಾವಿರದ ಹದಿನೆಂಟರಿಂದ ಸಂಜೀವ್ ಭಟ್ ಜೈಲಿನಲ್ಲಿದ್ದಾರೆ. ಸಂಜೀವ್ ಭಟ್ಟರ ಪತ್ನಿ ಶ್ವೇತಾ ಹೇಳುವಂತೆ ಗುಜರಾತ್ ಗಲಭೆಯಲ್ಲಿ ನರೇಂದ್ರ ಮೋದಿಯವರ ಪಾತ್ರದ ಬಗ್ಗೆ ಸಂಜೀವ್ ಭಟ್ ಮಾತನಾಡಿದ್ದೇ ಅವರು ಶಿಕ್ಷೆಗೆ ಒಳಗಾಗಲು ಕಾರಣ. ಗುಜರಾತ್ ಗಲಭೆಯ ಸಂದರ್ಭದಲ್ಲಿ ಆಗಿನ ಗುಜರಾತ್ ಮುಖ್ಯಮಂತ್ರಿಯಾಗಿದ್ದ ನರೇಂದ್ರ modi ಹಿರಿಯ ಪೊಲೀಸ್ ಅಧಿಕಾರಿಗಳ ಸಭೆಯನ್ನು ಕರೆದಿದ್ದರು. ಸಭೆಯಲ್ಲಿ ಸಂಜೀವ್ ಭಟ್ ಕೂಡ ಇದ್ದರು. ಗಲಭೆಯನ್ನು ಇನ್ನಷ್ಟು ಸಮಯ ಮುಂದುವರಿಸುವಂತೆ ಪೊಲೀಸ್ ಅಧಿಕಾರಿಗಳಿಗೆ modi ಸಂದೇಶ ನೀಡಿದ್ದಾಗಿ ಅವರು ಹೇಳಿದರು. ಹೀಗೆ ಹೇಳಿದ ಅದೇ ವರ್ಷ ಅವರನ್ನು ಅಮಾನತುಗೊಳಿಸಲಾಗಿತ್ತು. ಆ ಬಳಿಕ ಅವರನ್ನು ಕೆಲಸದಿಂದ ವಜಾ ಮಾಡಲಾಗಿತ್ತು. ಇದರ ಹಿಂದೆ ಬಹಳ ಹಿಂದಿನ ಪ್ರಕರಣಗಳನ್ನು ಕೆದಕಿ ಅವರನ್ನು ಜೀವಾವಧಿ ಶಿಕ್ಷೆಗೆ ಒಳಪಡುವಂತೆ ಮಾಡಲಾಯಿತು ಅನ್ನೋದು ಶ್ವೇತಾ ಭಟ್ರವರ ಆರೋಪ. ಇಂತಹ ಸಂಜಯ್ ಭಟ್ ಬಗ್ಗೆ ಮತ್ತು ಅವರನ್ನು ಸಿಲುಕಿಸಿದ ಹಿನ್ನೆಲೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ವೀಕ್ಷಕರೇ? ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ ಮತ್ತು ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.